ರಕ್ತದಾನಕ್ಕಿಂತ ಮಹತ್ತರವಾದ ದಾನ ಇನ್ನೊಂದಿಲ್ಲ. ಪ್ರತಿಯೊಬ್ಬರ ರಕ್ತದ ಬಣ್ಣ ಒಂದೇ ಆಗಿದ್ದು ರಕ್ತಕ್ಕೆ ಯಾವುದೇ ಜಾತಿ ಧರ್ಮಗಳಿಲ್ಲ ಎಂದು ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಹೇಳಿದ್ದಾರೆ. ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ತೊಟ್ಟಾಂ ಇವರ ನೇತೃತ್ವದಲ್ಲಿ ಶ್ರೀ ಗಜಾನನ ಯಕ್ಷಗಾನ ಕಲಾ ಸಂಘ ರಿಜಿಸ್ಟರ್ಡ್ ತೊಟ್ಟಾಂ ಮತ್ತು ರಕ್ತನಿಧಿ ಕೇಂದ್ರ ಜಿಲ್ಲಾಸ್ಪತ್ರೆ ಉಡುಪಿ ಜಿಲ್ಲೆ ಸಹಯೋಗದೊಂದಿಗೆ ಶ್ರೀ ಭಕ್ತಿ ಉದಯ ಪಂಡರೀನಾಥ ಭಜನಾ ಮಂದಿರ ತೊಟ್ಟಾಂ ಹಾಗೂ ಇತರ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಶ್ರೀ ಗಜಾನನ ಯಕ್ಷಗಾನ ಕಲಾ ಸಂಘದ ಸಭಾಂಗಣದಲ್ಲಿ ಆಯೋಜಿಸಲಾದ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು.
ಹೇಳ್ತೇವೆ, ಕೆಲವೇ ಅಪನಂಬಿಕೆಗಳಿವೆ, ರಕ್ತ ನೀಡಿದರೆ ನಮಗೆ ತೊಂದರೆ ಆಗ್ತದೆ ಅಂತ. ಯಾವುದೇ ತೊಂದರೆ ಆಗುವುದಿಲ್ಲ. ರಕ್ತ ನೀಡುವುದರ ಮೂಲಕ ನಾವು ಇತರರ ಜೀವವನ್ನು ಉಳಿಸ್ಬೋದು. ನಮ್ಮ ಜೀವದಲ್ಲಿ, ಆರೋಗ್ಯವಂತ ವ್ಯಕ್ತಿಯ ಜೀವದಲ್ಲಿ ಒಂದು 6 ಲೀಟರ್ ರಕ್ತವಿರುತ್ತದೆ. ನಮಗೆ ಬದುಕಲು 4 ಲೀಟರ್ ರಕ್ತ ಸಾಕು. ಮತ್ತು ನಮ್ಮ ರಕ್ತ is wealth ಎಂಬ ಆಂಗ್ಲ ಭಾಷೆಯ ನಾಣ್ಣುಡಿಯನ್ನು ನಾವು ಕೇಳಿದ್ದೇವೆ. ಆರೋಗ್ಯವೇ ಭಾಗ್ಯ. ಆದರೆ ಕೆಲವೊಮ್ಮೆ ಈ ಆರೋಗ್ಯವೆಂಬ ಸೂರ್ಯನಿಗೆ ರೋಗವೆಂಬ ಗ್ರಹಣ ತಾಗುತ್ತದೆ. ಈ ಗ್ರಹಣದಿಂದ ಮುಕ್ತಿ ನೀಡುವವರೇ ಡಾಕ್ಟರ್ಸ್, ವೈದ್ಯರು ಮತ್ತು ದಾದಿಯರು.
BP, sugar ಯೋಜನೆಯಾಗಿದೆ. ಇದನ್ನು ತೊಟ್ಟಂ ಪ್ರದೇಶದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುವ ಉದ್ದೇಶದಿಂದ ಮಾಡಿದ್ದೇವೆ. ಅದಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಪ್ರತಿಯೊಂದು ಸಂಘ ಸಂಸ್ಥೆಗಳು.